Pandavapura taluk ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಇತ್ತೀಚಿನ ಚುನಾವಣೆಯಲ್ಲಿ jds ಬೆಂಬಲಿತ ಹನ್ನೆರಡು ಅಭ್ಯರ್ಥಿಗಳಲ್ಲಿ ಒಂಬತ್ತು ಮಂದಿ ಗೆಲುವು ಸಾಧಿಸಿದ್ದಾರೆ. ರೈತ ಸಂಘ congress ಮೈತ್ರಿ ಬೆಂಬಲಿತ ಹನ್ನೆರಡು ಅಭ್ಯರ್ಥಿಗಳಲ್ಲಿ ಕೇವಲ ಮೂರು ಮಂದಿ ಮಾತ್ರ ಆಯ್ಕೆಯಾಗಿದ್ದು, ಏಳು ಮಂದಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಸೋಲನ್ನ ಅನುಭವಿಸಿದ್ದಾರೆ. ಸಾಮಾನ್ಯ ಕ್ಷೇತ್ರದಲ್ಲಿ jds ಅಭ್ಯರ್ಥಿ ಪಿಎಲ್ ಆದರ್ಶ ಎರಡು ಸಾವಿರದ ನೂರ ಎಪ್ಪತ್ತೈದು ಮತಗಳೊಂದಿಗೆ ಜಯ ಸಾಧಿಸಿದ್ದಾರೆ. ರೈತ ಸಂಘ congress ಮೈತ್ರಿ ಬೆಂಬಲಿತ ಎಚ್ಎನ್ ಚಿಟ್ಟಿಬಾಬು ಸಾವಿರದ ಒಂಬೈನೂರ ಹತ್ತೊಂಬತ್ತು ಮತಗಳೊಂದಿಗೆ ಎರಡನೇ ಸ್ಥಾನ ಪಡೆದಿದ್ದಾರೆ. ಹಿಂದುಳಿದ ಬಿ ವರ್ಗದಲ್ಲಿ jds ಬೆಂಬಲಿತ ಗಿರೀಶ್ ಎರಡು ಸಾವಿರದ ಅರವತ್ತೊಂದು ಮತಗಳೊಂದಿಗೆ ಜಯಿಸುತ್ತಾರೆ. ಹಿಂದುಳಿದ ಎ ವರ್ಗದಲ್ಲಿ jds ಬೆಂಬಲಿತ ಎ ಕೃಷ್ಣ ಸಾವಿರದ ಏಳ್ನೂರ ಅರವತ್ತೆರಡು ಮತಗಳೊಂದಿಗೆ ಗೆದ್ದಿದ್ದಾರೆ. ಸಾಮಾನ್ಯ ಮಹಿಳೆ ಕ್ಷೇತ್ರದಲ್ಲಿ ಜೆಡಿಎಸ್ನ ಪ್ರೇಮ ಸಾವಿರದ ಏಳ್ನೂರ ನಲವತ್ತಾರು ಮತಗಳೊಂದಿಗೆ ಜಯ ಸಾಧಿಸಿದ್ದರು. ರೈತ ಸಂಘ congress ಮೈತ್ರಿ ಬೆಂಬಲಿತ ಸುನಂದಮ್ಮ ಸಾವಿರದ ನಾನೂರ ಮೂವತ್ತೊಂದು ಮತಗಳೊಂದಿಗೆ ಎರಡನೇ ಸ್ಥಾನದಲ್ಲಿದ್ದಾರೆ. ಪರಿಶಿಷ್ಟ ಜಾತಿ ಕ್ಷೇತ್ರದಲ್ಲಿ ಟಿಎಸ್ ಆಳಯ್ಯ ಸಾವಿರದ ಐನೂರು ಮತಗಳೊಂದಿಗೆ ಗೆದ್ದಿದ್ದಾರೆ. ಪರಿಶಿಷ್ಟ ಪಂಗಡದಲ್ಲಿ jds ಬೆಂಬಲಿತ ನರಸಿಂಹ ನಾಯಕ ಸಾವಿರದ ಮುನ್ನೂರ ಅರವತ್ಮೂರು ಮತಗಳೊಂದಿಗೆ ಜಯಿಸಿದ್ದಾರೆ. ಎ ತರಗತಿಯ ನಾಲ್ಕು ಕ್ಷೇತ್ರದಲ್ಲೂ jds ಬೆಂಬಲಿತ ಅಭ್ಯರ್ಥಿಗಳು ಜಯ ಸಾಧಿಸಿದ್ದಾರೆ. ಸಿಎಂ ಕಿರಣ್ ಕುಮಾರ್ ಹದಿನೆಂಟು, ಸಿಎಸ್ ಗೋಪಾಲ್ಗೌಡ ಹದಿನೇಳು, ವಿಎಸ್ ನಿಂಗೇಗೌಡ ಹದಿನೇಳು ಮತ್ತು ಎಂ ಸ್ವಾಮಿ ಹದಿನೇಳು ಮತಗಳೊಂದಿಗೆ ಗೆದ್ದಿದ್ದಾರೆ. ಚುನಾವಣೆಯು ತಹಸೀಲ್ದಾರ ಬಸವರಡೆಪ್ಪ ರೋಣದ ನೇತೃತ್ವದಲ್ಲಿ ಹಾಗೂ ರೇಷ್ಮೆ ಇಲಾಖೆಯ ಸಹಾಯಕ ನಿರ್ದೇಶಕ ರವಿಕುಮಾರ್ ಸಹಾಯದಿಂದ ನಡೆಸಲಾಯಿತು. ಇನ್ನು ಟಿಎಪಿಎಂಎಸ್ ಚುನಾವಣೆ ಫಲಿತಾಂಶದಲ್ಲಿ ಒಂಬತ್ತು ಮಂದಿ jds ಅಭ್ಯರ್ಥಿಗಳನ್ನ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಅಭಿನಂದಿಸಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.